ಈ ವರ್ಷದ ರಿಸಲ್ಟ್ ಹೇಳೋದಾದ್ರೆ ಐವತ್ನಾಲ್ಕು ಪರ್ಸೆಂಟ್ ಇದ್ದೊಬ್ಬ ಹುಡುಗ ಈಗ ಎಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟಲ್ಲಿ ಅವನು ಪಾಸಾಗಿದ್ದಾನೆ. ಅದೇ ನಮ್ಮ ಸಾಧನೆ ಸರ್.
ನಾವು ಅದೇ ಈಗ ತ್ರೀ ಮೆಂಬರ್ಸ್, ಮೂರು ಜನ ಮಕ್ಕಳು ಕಾಮರ್ಸಲ್ಲಿ ಅವರು ತಾಲೂಕು ಟಾಪರ್ ಆಗಿದ್ದಾರೆ. ತುಂಬಾ ಖುಷಿಯಾಗುತ್ತೆ.
ನೈನ್ ಇಯರ್ಸ್ ನಾವು successfully we are reaching milestone every year. ಅದು ನಮ್ಮ ಸ್ಟ್ರೆಂತ್ ಆ್ಯಂಡ್ ಎಲ್ಲದಕ್ಕೆ ವೆರಿ ಸಪೋರ್ಟಿವ್ ನಮ್ಮ ಮ್ಯಾನೇಜ್ಮೆಂಟ್.
ತುಂಬ ಸಲ ಪೇರೆಂಟ್ಸ್ ಮೀಟಿಂಗ್ ಹಾಗೆಲ್ಲ ಕಂಡಕ್ಟ್ ಮಾಡಿ ನಮಗೆ ಮೋಟಿವೇಶ್ನಲ್ ಸ್ಪೀಚ್ ಸೊ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ.
ನಾನು ಕನ್ನಡ ಮೀಡಿಯಮ್ಮಿಂದ ಬಂದು, ಆದರೂ ಇಲ್ಲಿ ತುಂಬ ಕಂಫರ್ಟ್ ಝೋನ್ ನಂಗಾಯಿತು.
ಪ್ರಿಯ ವೀಕ್ಷಕರೇ ನಮಸ್ತೆ. ಪಿ ಯು ಸಿ ಫಲಿತಾಂಶ ಪ್ರಕಟಗೊಂಡಿದೆ. sullia ತಾಲೂಕಿನ ಎಲ್ಲ ವಿದ್ಯಾಸಂಸ್ಥೆಗಳು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದೆ. ಅನೇಕ ವಿದ್ಯಾರ್ಥಿಗಳು ಸಾಧನೆಯನ್ನು ಮೆರೆದಿದ್ದಾರೆ. ರಾಜ್ಯ ಮಟ್ಟದಲ್ಲೂ ಕೂಡ ಉನ್ನತ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿದ್ದಾರೆ. ನಾನೀಗ ಇರುವಂಥದ್ದು ಕೆ ವಿ ಜಿ ಕ್ಯಾಂಪಸ್ನಲ್ಲಿ. ಸುಳ್ಯದ ಶಿಕ್ಷಣ ಕ್ರಾಂತಿಯ ಹರಿಕಾರ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರು ಹಾಕಿಕೊಟ್ಟ ಈ ಸುಳ್ಯದ ಶಿಕ್ಷಣದ ಪರಂಪರೆ ಇವತ್ತು ಮುನ್ನಡೆಯುತ್ತಾ ಇದೆ. ಕೆ ವಿ ಜಿ ಅಮರಜ್ಯೋತಿ ಪದವಿ ಪೂರ್ವ ಕಾಲೇಜು ಒಂಬತ್ತು ವರ್ಷಗಳ ಹಿಂದೆ ಸ್ಥಾಪನೆಯಾಗಿರುವಂತಹ ಈ ವಿದ್ಯಾಸಂಸ್ಥೆ ಡಾಕ್ಟರ್ ಕೆ ವಿ ರೇಣುಕ ಪ್ರಸ ಪ್ರಸಾದ್ ಅವರ ಸಾರಥ್ಯದಲ್ಲಿ ಈಗ ಮುನ್ನಡೆಯುತ್ತಾ ಇದೆ. ಅತ್ಯುತ್ತಮವಾದ ಫಲಿತಾಂಶವನ್ನು ದಾಖಲಿಸಿದೆ ಮಾತ್ರವಲ್ಲ, ವಾಣಿಜ್ಯ ವಿಭಾಗದಲ್ಲಿ ಇಲ್ಲಿಯ ಮೂರು ವಿದ್ಯಾರ್ಥಿಗಳು ಕೂಡ sullia ತಾಲೂಕಿನ ಮಟ್ಟಿಗೆ ಟಾಪರ್ಗಳಾಗಿದ್ದಾರೆ. ನಮ್ಮೊಂದಿಗೆ ಈ ಸಂಸ್ಥೆಯ ಪ್ರಾಂಶುಪಾಲರು, ಉಪಪ್ರಾಂಶುಪಾಲರು, ಉಪನ್ಯಾಸಕ ವೃಂದದವರು ಎಲ್ಲ ಇದ್ದಾರೆ. ಅದೇ ರೀತಿ ನಾವು ವಿದ್ಯಾರ್ಥಿಗಳನ್ನು ಕೂಡ ಮಾತನಾಡಿಸಲಿಕ್ಕಿದ್ದೇವೆ. ನಮಸ್ತೆ madam, congratulation.
Thank you sir, thank you.
ಈಗಾಗಲೇ ಕುರುಂಜಿಯವರ ಆ ಒಂದು ಮೇಲ್ಪಂಕ್ತಿಯಿಂದ ಹಾಕಿಕೊಟ್ಟಂಥ ವಿದ್ಯಾಸಂಸ್ಥೆಗಳು ಎಲ್ಲವೂ ಕೂಡ ಉನ್ನತ ರೀತಿಯಲ್ಲಿ ಮುನ್ನಡೆದುಕೊಂಡು ಬರ್ತಾ ಇದೆ. ಒಂಬತ್ತು ವರ್ಷಗಳ ಹಿಂದೆ ಸ್ಥಾಪನೆಯಾಗಿರುವಂಥ ಅಮರಜ್ಯೋತಿ ಕಾಲೇಜು ಕೂಡ ಈ ಒಂದು ಪದವಿ ಪೂರ್ವ ಶಿಕ್ಷಣದಲ್ಲಿ ಒಂದು ದೃಢ ಹೆಜ್ಜೆಯನ್ನು ಇಟ್ಟಿದೆ. ಸಾಧಕ ವಿದ್ಯಾರ್ಥಿಗಳನ್ನು ಈ ಊರಿಗೆ, ಈ ಸಮಾಜಕ್ಕೆ ನೀಡಿದೆ. ಒಟ್ಟು ಫಲಿತಾಂಶದ ಬಗ್ಗೆ ಮತ್ತು ಈ ಈ ಕಾಲೇಜಿನ ಮೂವರು ವಿದ್ಯಾರ್ಥಿಗಳು ವಾಣಿಜ್ಯ ವಿಭಾಗದಲ್ಲಿ ಕೂಡ ಟಾಪರ್ಗಳಾಗಿದ್ದಾರೆ. ಏನು ಹೇಳ್ತೀರಿ?
ಬಹಳ ಸಂತೋಷ ಆಗ್ತಾಯಿದೆ ಸರ್. ನಮ್ಮ college Amarajyothi P U college, K V G Amarajyothi P U college ಪ್ರಾರಂಭ ಆಗಿದ್ದೇ ಒಂದು ವಿಶಿಷ್ಟ ಉದ್ದೇಶದಿಂದ ಸರ್. ಬರೀ ಬೋರ್ಡ್ ಕೋಚಿಂಗ್ ಮಾತ್ರ ಅಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಹ ನಮ್ಮ ವಿದ್ಯಾರ್ಥಿಗಳನ್ನು ತಯಾರು ಮಾಡಬೇಕು. ಯಾಕೆಂದರೆ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಬಹುತೇಕ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ತರಬೇತಿಯಿಂದ ವಂಚಿತರಾಗ್ತಾ ಇದ್ದಂಥ ಒಂದು ಸಂದರ್ಭ ಇತ್ತು. ಆ ಕಾರಣದಿಂದ ಇಲ್ಲಿ ವಿಶೇಷವಾಗಿ ಒಂದು ಇಂಟಿಗ್ರೇಟೆಡ್ ಕಾಲೇಜ್ ಪ್ರಾರಂಭ ಮಾಡಬೇಕು ಅಂತೇಳಿ K V G Amarajyothi P U ಕಾಲೇಜನ್ನು ಪ್ರಾರಂಭ ಮಾಡಿದರು. ಪ್ರಾರಂಭದಿಂದಲೇ ನಾವು ಈ J E, NEET, C E T ಈ ರೀತಿಯ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಾ ಬಂದಿದ್ದೇವೆ. ಒಳ್ಳೆಯ ಫಲಿತಾಂಶ ಕೂಡ ಬಂದಿದೆ ಸರ್. ಕಳೆದ ವರ್ಷ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ಏಳ್ನೂರ ಇಪ್ಪತ್ತು ನೀಟ್ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತು ಮ ಅಂಕಗಳ ಅಂಕಗಳಲ್ಲಿ ಆರುನೂರ ಎಪ್ಪತ್ತ ಆರನ್ನು ಸ್ಕೋರ್ ಮಾಡಿ ಈಗ ಮಂಗ್ ಇಲ್ಲಿ ಬೆಂಗ್ ಮೈಸೂರಿನಲ್ಲಿ ಸರ್ಕಾರಿ medical M M C Mysuru medical ಕಾಲೇಜಿನಲ್ಲಿ ಫ್ರೀ ಸೀಟಲ್ಲಿ ಓದ್ತಾ ಇದ್ದಾನೆ. ಅದೇ ರೀತಿ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಪ್ರೊಫೆಷನಲ್ ಕಾಲೇಜುಗಳಲ್ಲಿ, ಬೆಂಗಳೂರಿಂದ ಹಿಡಿದು ಎಲ್ಲ ಕಾಲೇಜುಗಳಲ್ಲಿ ತಮ್ಮ ಸ ಶಿಕ್ಷಣವನ್ನು ಅವರು ಈಗ ಮುಂದುವರಿಸ್ತಾ ಇದ್ದಾರೆ ಸರ್. ಅದು ನಮಗೆ ಹೆಮ್ಮೆಯ ವಿಷಯ. ಅಂದರೆ ನಮ್ಮ ಏನು ಈ ಸ್ಥಾಪಕರು ಏನು ಆಶಯಗಳನ್ನು ಇಟ್ಕೊಂಡಿದ್ದಾರೋ ಆ ಆಶಯಗಳೊಂದಿಗೆ ನಾವಿವತ್ತು ಮುಂದೆ ಹೋಗ್ತಾ ಇದ್ದೇವೆ, ಆಶಯಗಳನ್ನು ಪೂರೈತ ಪೂರೈಸ್ತಾ ಇದ್ದೇವೆ ಅಂಥೇಳಿ ನಮಗೊಂದು ಸಂತೃಪ್ತಿ ಇದೆ ಸರ್.
ಖಂಡಿತ.
ಮುಂದಿನ ದಿನಗಳಲ್ಲೂ ಸಹ ಇದನ್ನು ನಾವು ಇನ್ನಷ್ಟು
ಏನು ವಿಶೇಷತೆ ಉಳಿದ ಕಾಲೇಜುಗಳಿಂದ ಹೇಗೆ ವಿಭಿನ್ನ ಅಮರಜ್ಯೋತಿ?
ವಿಭಿನ್ನ ಏನಂದರೆ, ನಾವು ಇಲ್ಲಿ ಅಡ್ಮಿಷನ್ ಮಾಡುವಾಗ ಇಷ್ಟೇ ಅಂಕಗಳು ಅಂತೇಳಿ ಸೀಮಿತ ಮಾಡಲ್ಲ ಸರ್. ಸಾಮಾನ್ಯ ಮಕ್ಕಳು ಓದ್ತಾರೆ ಅನ್ನುವಂಥ ಒಂದು ಭರವಸೆ ನಮಗೆ ಸಿಕ್ಕಿದರೆ ಸಾಕು, ತಗೊಳ್ತೇವೆ ನಾವು. ಯಾಕೆಂದರೆ ನಲ್ವತ್ತು ಪರ್ಸೆಂಟ್ ಬಂದ ಮಕ್ಕಳನ್ನು ತಗೊಂಡಿದ್ದೇವೆ ನಾವು. ಆದರೆ ಕ ಈ ವರ್ಷದ ರಿಸಲ್ಟ್ ಹೇಳೋದಾದರೆ ಐವತ್ನಾಲ್ಕು ಪರ್ಸೆಂಟ್ ಇದ್ದೊಬ್ಬ ಹುಡುಗ ಈಗ ಎಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟಲ್ಲಿ ಅವನು ಪಾಸಾಗಿದ್ದಾನೆ. ಅದೇ ನಮ್ಮ ಸಾಧನೆ ಸರ್. ನಮಗೆ ಗುರುಜಿ ವೆಂಕಟರಮಣಗೌಡರು ಅದನ್ನೇ ಹೇಳ್ತಿರೋದು, ನೀವು ಫಸ್ಟ್ ಕ್ಲಾಸ್ ಬಂದ ವಿದ್ಯಾರ್ಥಿಗಳನ್ನು ತಗೊಂಡು ಏನು ಸಾಧನೆ ಮಾಡಲಿಕ್ಕಿಲ್ಲ, ಜಸ್ಟ್ ಪಾಸ್ ಆದವರನ್ನು ತಗೊಂಡು ನೋಡಿ ಅಂತ ಹೇಳಿ ಸವಾಲು ಹಾಕ್ತಾಯಿದ್ರು. ಅದೇ ಸವಾಲನ್ನು ಇವತ್ತು ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ ಸರ್. ಎಲ್ಲ ಸ್ತರದ ವಿದ್ಯಾರ್ಥಿಗಳು, ಎಲ್ಲ ರೀತಿಯ ಆರ್ಥಿಕ ಇರ್ಬೋದು ಅಥವಾ ಶೈಕ್ಷಣಿಕ ಹಿನ್ನೆಲೆಯಿಂದ ಬಂದು ಎಲ್ಲ ರೀತಿಯ ವಿದ್ಯಾರ್ಥಿಗಳಿಗೂ ನಾವು ಇಲ್ಲಿ ಅವಕಾಶ ಕೊಟ್ಟು ಅವರಲ್ಲಿ ಒಂದು ಯಶಸ್ಸನ್ನು ಕಾಣುವುದರಲ್ಲಿ ನಾವು ನಾವು ಸಂತೃಪ್ತರಾಗಿದ್ದೇವೆ ಸರ್.
ಸಫಲರಾಗಿ. ಓಕೆ, ಈ ಕಾಲೇಜಿನ ಉಪ ಪ್ರಾಂಶುಪಾಲರಾಗಿರುವಂತಹ ದೀಪಕ್ ವೈಯಾರ್ ನಮ್ಮ ಜೊತೆಗಿದ್ದಾರೆ. ಈ ಬಾರಿಯ ಫಲಿತಾಂಶದ ಬಗ್ಗೆ ಏನು ಹೇಳ್ತಾರೆ?
ಅದೇ ತುಂಬಾ ಖುಷಿಯಾಗುತ್ತೆ ಸರ್ ನಮಗೂ ಅಷ್ಟೇ. ಆ್ಯಕ್ಚುಲಿ ನಮ್ಮ ಟೀಚರ್ಸ್ ಎಫರ್ಟ್ ಇಲ್ಲಿ ಎದ್ದು ಕಾಣ್ತಾ ಇದೆ. ನಾವು ಅದೇ ಈಗ ತ್ರೀ ಮೆಂಬರ್ಸ್, ಮೂರು ಜನ ಮಕ್ಕಳು ಕಾಮರ್ಸಲ್ಲಿ ಅವರು ತಾಲೂಕು ಟಾಪರ್ ಆಗಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಇನ್ನೊಂದು ಏನಂತಂದರೆ, ನಮ್ಮಲ್ಲಿ ಇನ್ನೊಂದು ವಿಶೇಷತೆಗಳು ಏನಂತ ಹೇಳಿದ್ರೆ, ನಮ್ಮ ಮೂರು ಮಕ್ಕಳು ಸಿ ಎ ಫೌಂಡೇಶನ್ಗೆ ಅಂತ ಸೇರ್ಕೊಂಡಿದ್ರು. ಆ ಮೂರು ಮಕ್ಕಳು, ಇಬ್ಬರು, ಅದರಲ್ಲಿ ಇಬ್ಬರು ಫಸ್ಟ್ ಟಾ ಟೂ ಟಾಪರ್ಸ್ ಆದವರು ಸಿ ಎ ಫೌಂಡೇಶನ್ ಸೇರ್ಕೊಂಡಿದ್ದಾರೆ. ಆ ಮಕ್ಕಳು ಅದರಲ್ಲಿ ಟಾಪರ್ ಆಗಿದ್ದಾರೆ. ಮತ್ತು ಸಿ ಎ ಫೌಂಡೇಶನ್ ಸೇರ್ಕೊಂಡಿರೋ ಮಕ್ಕಳು ಎಲ್ಲರೂ ಅಷ್ಟೇ ಅದರಲ್ಲಿ ನಮ್ಮಲ್ಲಿ ಡಿಸ್ಟಿಂಕ್ಷನ್ ಅಂದರೆ eighty nine point nine percent ಅದೇ ಒಂದು ಲೀಸ್ಟ್ ಪರ್ಸೆಂಟೇಜ್ ಆಗಿರುತ್ತೆ. ಸೊ ಎಲ್ಲ ಡಿಸ್ಟಿಂಕ್ಷನ್ನು ಹೋಲ್ಡರ್ ಆಗಿದ್ದಾರೆ ಸಿ ಎ ಫೌಂಡೇಶನ್ ತಗೊಂಡಿರೋ ಮಕ್ಕಳು ಅಷ್ಟೇ ಅಂತ. ಮತ್ತು ನಮ್ಮಲ್ಲಿ ಹೀಗೆ ಈ ರಿಸಲ್ಟ್ ಹೇಗೆ ಅಂತ ಹೇಳಿದ್ರೆ, ಈವ್ನಿಂಗ್ ಕ್ಲಾಸಸ್ ಅಂತ ಮಾಡ್ತೀವಿ ಸರ್ ನಾವು. ಅಂದರೆ ಎವ್ರಿ ಒಂದು ತ್ರೀ ಮಂತ್ಸ್ ಬಿಫೋರ್ ಎಕ್ಸಾಮಿನೇಷನ್ ಇರೋ ತ್ರೀ ಮಂತ್ಸ್ ಬಿಫೋರ್ ಒಂದು until five o'clock five ಓ ಕ್ಲಾಕಿಂದ ಸೆವೆನ್ ತರ್ಟಿ ತನಕ ನಾವು ಒಂದು ಈವ್ನಿಂಗ್ ಕ್ಲಾಸಸ್ ಅಂತ ಮಾಡ್ತೀವಿ. ಅದು ಈಗ ಟೈಮ್ ಟೇಬಲ್ ಅಂತ ಸೆಟ್ ಮಾಡ್ತೀವಿ ನಾವು. ಅಂದರೆ ಇದು ಪರ್ ಡೇಗೆ ಇಷ್ಟಿಷ್ಟು ಇದು ಹಾರ್ಸಿಗೆ ಅಂತ ಹೇಳ್ಕೊಂಡು ಟೈಮ್ ಟೇಬಲ್ ಸೆಟ್ ಮಾಡ್ತೀವಿ. ಅಂದರೆ ಮಾರ್ನಿಂಗಿಂದನೇ ಟೈಮ್ ಇಡೀ ಟೈಮ್ ಟೇಬಲ್ನ ಶಫಲ್ ಮಾಡ್ತೀವಿ. ಟೂ ಟು ಹಾರ್ಸ್ ಅಂತ ಟೈಮ್ ಟೇಬಲ್ ಮಾಡ್ತೀವಿ. ಅದು ಅಂಟಿಲ್ ಸೆವೆನ್ ತರ್ಟಿ ತನಕ ಹೋಗ್ತದೆ. ಸೊ ಅದಕ್ಕೆ ಎಲ್ಲ ನಾವೊಂದು ಬ್ಯಾಚಸ್ ಅಂತ ಮಾಡ್ಕೊಳ್ತೀವಿ. ಸೊ ಇಷ್ಟಿಷ್ಟು ರೇಂಜ್ ಇರೋ ಮಕ್ಕಳಿಗೆ first batch, second batch, third batch ಅಂತ ಒಂದು ಬ್ಯಾಚಸ್ ಅಂತ ಮಾಡ್ಕೊಳ್ತೀವಿ. ಫಸ್ಟ್ ಮಂತ್ ಎಲ್ ಎಲ್ಲ ಮಕ್ಳಿಗೂ ಒಂದೇ ರೀತಿಯಾದಂಥ ನಾವು ಒಂದು ರಿವಿಷನ್ಸ್ ಕೊಡ್ತೀವಿ. ಸೆಕೆಂಡ್ ಅದು ಪುನಃ ಒಂದು ಎಕ್ಸಾಮ್ ಅಂತ ಕಂಡಕ್ಟ್ ಮಾಡ್ತೀವಿ. ಎಕ್ಸಾಮ್ ಕಂಡಕ್ಟ್ ಆದ ತಕ್ಷಣ ಅವರಿಗೆ ಇನ್ನೊಂದು ಫಸ್ಟ್ ಲೇಯರ್ ಮಕ್ಕಳನ್ನ ನಾವೊಂದು ಬ್ರೇಕ್ ಅಂತ ಕೊಟ್ಬಿಟ್ಟು ಸೆಕೆಂಡ್ ಮತ್ತು ತರ್ಡ್ ಲೇಯರ್ ಇಟ್ಕೊಳ್ತೀವಿ ನಾವು. ಮತ್ತು ಅವ್ರಿಗೂ ಪುನಃ ಇನ್ನೊಂದು ಎಕ್ಸಾಮ್ ಮಾಡಿ ಇನ್ನೊಂದು ತರ್ಡ್ ಲೇಯರ್ ಗಂಟ ಅವ್ರನ್ನ ಕಂಟಿನ್ಯೂಸ್ ಆಗಿ ಎಕ್ಸಾಮ್ ಕಳೆಯೋ ಗಂಟನೂ ಅವ್ರನ್ನ ಕಂಟಿನ್ಯೂಸ್ ಆಗಿ ಒಟ್ಟಿಗೆ ಇಟ್ಕೊಂಡು ಒಟ್ಟಿಗೆ ಒಂದು ರಿವಿಷನ್ ಮಾಡ್ತೀವಿ ಸರ್. ಹಾಗಾಗಿ ನಮಗೆ ಒಂದು ಒಳ್ಳೆಯ ಫಲಿತಾಂಶ ಬರೋಕ್ಕೆ ಸಾಧ್ಯವಾಗ್ತದೆ.
ಓಕೆ, ಭವ್ಯ ಮ್ಯಾಮ್, ಯಾವುದು ಸಬ್ಜೆಕ್ಟ್ ನಿಮ್ಮದು?
ನಾನು ಫಿಸಿಕ್ಸ್ ಹ್ಯಾಂಡಲ್ ಮಾಡ್ತೀನಿ ಸರ್. ನಮಸ್ತೆ. ಆ್ಯಕ್ಚುಲಿ ವೆರಿ ಹ್ಯಾಪಿ ನಮ್ಮ ಕಾಲೇಜಿನ ಇಷ್ಟು ಗ್ರೋತ್. ಈಗ ನೈನ್ ಇಯರ್ಸ್ ಅಂತ ನೀವೇನು ಹೇಳ್ಕೊಳ್ಳಿ, it's a very proud moment for us. Oh nine years ನಾವು successfully we are reaching milestone every year. ಅದು ನಮ್ಮ ಸ್ಟ್ರೆಂತ್. ಆ್ಯಂಡ್ ಎಲ್ಲದಕ್ಕೆ ವೆರಿ ಸಪೋರ್ಟಿವ್ ನಮ್ಮ ಮ್ಯಾನೇಜ್ಮೆಂಟ್. ಆ್ಯಂಡ್ ನಮ್ಮ ಮ್ಯಾನೇಜ್ಮೆಂಟ್ ಸಿ ಒ ಸರ್ ಅವರ ಸಪೋರ್ಟ್ ಇಲ್ಲದಿದ್ದರೆ ಮೇ ಬಿ ಈ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ನಮಗೆ ಮಕ್ಕಳಿಗೆ ಬೇಕಾ ಕೊಡಲಿಕ್ಕೆ ಬೇಕಾಗಿದ್ದ ಕ್ವಾಲಿಟಿ ಏನಿದೆ ಅದರಲ್ಲಿ ನಾವು ಕಾಂಪ್ರಮೈಸ್ ಮಾಡಬೇಕಂತ ಸಿಚುವೇಶನ್ ಬರ್ತಿತ್ತು. ಬಟ್ ಅದು ಯಾವುದಕ್ಕೂ ಕುಂದು ಕೊರತೆ ಇಲ್ಲದ ಹಾಗೆ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. And not just about management, as we already know, ನಮ್ಮ ತಾಯಿ ಹೃದಯದಂಥ ಪ್ರಿನ್ಸಿಪಲ್ ಇದ್ದಾರೆ. She is always ever motive. ಅವರ ಏಜೇ ನಮಗೆ motivation. So that's the strength of our complete institution, sir. And ಎಲ್ಲ ಕೋ ವರ್ಕ್ ಸ್ಟಾಫ್ ಅಷ್ಟೇ, they put their heart and soul in bringing up a child's result. Ma'am ಹೇಳಿದಾಗೆ ನಮಗೆ ಸ ಟಾಪರ್ಸ್ ಬೇಕು ಅಂತಿಲ್ಲ, we want to give what they really require ಅಂತ ಹೇಳುವಾಗೆ. ಸೊ ಅದೇ ವಿಷನ್ ಆ್ಯಂಡ್ ಮಿಷನಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ sir, and we are very happy for the result what we have achieved.
ವೀಕ್ಷಕರೇ, ಅತ್ಯುತ್ತಮ ಸಾಧನೆಯೊಂದಿಗೆ ಶೋಭಿಸ್ತಾ ಇರುವಂಥ K V G Amarjyoti college P U C ಪರೀಕ್ಷೆಯಲ್ಲಿ ಉತ್ತಮವಾದ ಸಾಧನೆ ಮಾಡಿದೆ. ಈಗಾಗಲೇ ಉಲ್ಲೇಖಿಸಿದ ಹಾಗೆ ಮೂರು ವಿದ್ಯಾರ್ಥಿಗಳು ಟಾಪರ್ ಆಗಿದ್ದಾರೆ. ಒಂದಷ್ಟು ವಿದ್ಯಾರ್ಥಿಗಳು ನನ್ನ ಜೊತೆಗಿದ್ದಾರೆ, ಈ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು. ಹೇಗೆ ಹೆಸರು, ಎಷ್ಟು ರಿಸಲ್ಟ್ ಬಂದಿದೆ?
ಪೃಥ್ವಿ. ನಂಗೆ five seventy ninety five percentage.
Pratigna, ನಂಗೆ five sixty nine, ninety four point eight.
Rashmita, five forty ninety percentage.
Keerthana five seventy six ninety six percent.
Suraj five seventy two ninety five point three percent.
ಹೇಗಿದೆ ಕಾಲೇಜು?
College ಅವರು ಎಜುಕೇಷನ್ ಅಂತೂ ಟಾಪ್ ನಾಚ್ ಆಗಿ ಕಲಿಸ್ತಾರೆ ಎಲ್ಲ. ಈಗ ನಮಗೆ ಎಕ್ಸಾಮ್ದು ಮುಂಚೆ ಎಲ್ಲ ಸೆವೆನ್ ಓ ಕ್ಲಾಕ್ ತನಕ ಕ್ಲಾಸಸ್ ಮಾಡಿ ಎಲ್ಲ ರಿವಿಷನ್ ಎಲ್ಲ ಮಾಡ್ತಿದ್ದರು. ಮತ್ತು ಮ್ಯಾಥ್ಸ್ ಸರ್ ಎಲ್ಲ ನಮಗೆ ಸುಮಾರು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡಿಸಿದರು. ಮೇಯ್ನ್ ಕಾರಣ ಅವರೇ ನನಗೆ ಮ್ಯಾಥ್ಸಲ್ಲಿ ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಸಿಗಬೇಕು ಅಂತ ಹೇಳಿದರೆ. ಆದ ಕಾರಣದಿಂದ ಸುಮಾರು ಇಂಪ್ರೂವ್ಮೆಂಟ್ ಸಹ ಬಂದಿದೆ. ಎಲ್ಲ ಟೀಚರ್ಸ್ ಸಮೇತ ಏನಲ್ಲ, ಮ್ಯಾಥ್ಸ್ ಸರ್ ಅಂತ ಬಿಟ್ಟು ಎಲ್ಲ ಟೀಚರ್ಸ್ ಸಮೇತ ನಾವು ಓದಬೇಕಾಗಿ ಸರಿ ಪ್ರೀವಿಯಸ್ ಇಯರ್ ಕ್ವಶನ್ ಎಲ್ಲ ಕ್ವಶನ್ಸನ್ನು ಅವರು ಸಾಲ್ವ್ ಮಾಡಿಸ್ತಾಯಿದ್ರು.
ಹೇಳಮ್ಮ.
ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ಕಾಲೇಜ್ ಅವರು, ನಮ್ಮ management, C E O, principal, vice principal and ಎಲ್ಲ ಸ್ಟಾಫ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಸೆವೆನ್ ತರ್ಟಿ ತನಕ ಕ್ಲಾಸ್ ಮಾಡಿದ್ದಾರೆ. ಅದು ತುಂಬ ಹೆಲ್ಪ್ಫುಲ್ ಆಯಿತು ನಮಗೆ. ರಿವಿಷನ್ಸ್ ಏನಾದರೂ ಡೌಟ್ ಇದ್ದರೆ ನಾವು ಕ್ಲಾರಿಫೈ ಮಾಡಿದ್ವಿ. ಸೊ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು.
First of all, best thankful for this management, because ತುಂಬ ಸಲ ಪೇರೆಂಟ್ಸ್ ಮೀಟಿಂಗ್ ಹಾಗೆಲ್ಲ ಕಂಡಕ್ಟ್ ಮಾಡಿ ನಮಗೆ ಮೋಟಿವೇಶ್ನಲ್ ಸ್ಪೀಚ್, ಸೊ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಸೊ ನನಗೆ ಎರಡು ಸಬ್ಜೆಕ್ಟಲ್ಲಿ ಔಟ್ ಆಫ್ ಔಟ್ ಸಿಕ್ಕಿದೆ. ಬೆಸ್ಟ್ ನನಗೆ maths sir, like question paper solve ಮಾಡೋದು, ಲೈಕ್ ಸಿ ಎಸ್ ಮ್ಯಾಮ್ ಕೂಡ ತುಂಬ ಕ್ವೆಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿಸಿದ್ದಾರೆ, M C Q main. So ಅದು ನಮಗೆ ತುಂಬ ಹೆಲ್ಪ್ ಆಗಿದೆ.
ಅದೇ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಮ್ಯಾನೇಜ್ಮೆಂಟೇ, ಲೆಕ್ಚರರ್ಸ್ ಆಗಲಿ, ಪೇರೆಂಟ್ಸ್ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡ್ತಿದ್ದರು. ಅವ್ರು ಹೇಳಿದಾಗೆ ರಿವಿಷನ್ ಕ್ಲಾಸಸ್ ಆಗಲಿ ಅಥವಾ ಸ್ಟಡಿ ಬ್ರೇಕ್ಸ್ ಆಗಲಿ ಅಥವಾ ನಮ್ಮ ಕನ್ವೀನಿಯನ್ಸ್ ಪ್ರಕಾರ ಬರೀ ಕ್ಲಾಸ್ ರೂಮಲ್ಲ, ಎಲ್ಲಿ ಬೇಕಿದ್ದರೂ ನಾವು ಹೋಗಿ ಕೂರ್ಬೋದಿತ್ತು. ಬಯೋ ಲ್ಯಾಬ್ ಆಗಲಿ, ಲೈಬ್ರರಿ ಆಗಲಿ, ಒಟ್ಟು ನಮಗೆ ಕನ್ವೀನಿಯನ್ಸ್ ಪ್ರಕಾರ ಅವ್ರು ನಮಗೆ ಹೇಳಿಕೊಡ್ತಿದ್ದರು, ಡೌಟ್ಸ್ ಕ್ಲಿಯರ್ ಮಾಡ್ತಿದ್ದರು. ರಿವಿಷನ್ ಕ್ಲಾಸಸ್ ಅಂತೂ ತುಂಬ ಹೆಲ್ಪ್ ಆಗಿದೆ ನಮಗೆ.
ನಮಗೆ ಸೆವೆನ್ ತರ್ಟಿ ತನಕ ಕ್ಲಾಸ್ ಮಾಡ್ತಿದ್ದರು. ಅದು ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು. ಮತ್ತು ಡೌಟ್ಸ್ ಇದ್ದರೆ ಎಲ್ಲ ಕ್ಲಿಯರ್ ಮಾಡ್ತಿದ್ದರು. ನಾನು ಕನ್ನಡ ಮೀಡಿಯಮ್ಮಿಂದ ಬಂದದ್ದು, ಆದರೂ ಇಲ್ಲಿ ತುಂಬ ಕಂಫರ್ಟ್ ಝೋನ್ ನಂಗಾಯಿತು. ನನಗೇನಾದ್ರು ಡೌಟ್ ಇದ್ದರೆ, ನಂಗೆ ಅರ್ಥ ಆಗದಿದ್ದರೆ ವಾಪಸ್ ಹೋಗಿ ಕೇಳ್ತಿದ್ದೆ. ಆಗ ನನಗೆ ಚೆನ್ನಾಗಿ ಹೇಳ್ಕೊಡ್ ಹೇಳ್ಕೊಡ್ತಿದ್ದರು.
ಪ್ರಿಯ ವೀಕ್ಷಕರೇ, ಇದು ಕೆ ವಿ ಜಿ ಚಾರಿಟೇಬಲ್ ಟ್ರಸ್ಟ್ನ ಅಂಡರಲ್ಲಿ ನಡೀತಾ ಇರುವಂತಹ ವಿದ್ಯಾಸಂಸ್ಥೆ ಈಗಾಗಲೇ ಒಳ್ಳೆಯ ಸಾಧನೆಯನ್ನು ಮಾಡಿದೆ. ಡಾಕ್ಟರ್ ರೇಣುಕಾ ಪ್ರಸಾದ್ ಕೆ ವಿ ಅವರ ಅಧ್ಯಕ್ಷತೆಯಲ್ಲಿ, ಅದೇ ರೀತಿಯಲ್ಲಿ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಜ್ಯೋತಿ ಆರ್ ಪ್ರಸಾದ್ ಅವರು, ಅದೇ ರೀತಿಯಲ್ಲಿ ಸಿ ಇ ಒ ಆಗಿರುವಂತಹ ಡಾಕ್ಟರ್ ಉಜ್ವಲ್ ಯು ಜೆ, ಜೊತೆಗೆ ಇಲ್ಲಿಯ ಸಾರಥ್ಯವನ್ನು ವಹಿಸಿರುವಂತಹ ಮೇಡಮ್ ಪ್ರೊಫೆಸರ್ ಯಶೋಧಾ ರಾಮಚಂದ್ರ, ಅದೇ ರೀತಿಯಲ್ಲಿ ದೀಪಕ್ ವೈಯಾರ್, ಇವರೆಲ್ಲರ ಸಮರ್ಥ ಸಾರಥ್ಯದಲ್ಲಿ ಈ ವಿದ್ಯಾಸಂಸ್ಥೆ ಮುನ್ನಡೀತಾ ಇದೆ. ಒಳ್ಳೆಯದಾಗಲಿ ಅನ್ನುವುದು ನಮ್ಮ ಆಶಯ ಕೂಡ. ಈ ಒಂದು ವಿದ್ಯಾ ಕೇಂದ್ರದಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.